ಓಂ ಶಿವಂ ಗುರುಭ್ಯೋ ನಮಃ. ಸಾಕಷ್ಟು ಜನ ಕೇಳಿದ್ರಿ ಈ ಒಂದು ಸಂಕಷ್ಟಹರ ಚತುರ್ಥಿಯ ನಿಯಮಗಳು ಏನು ಅಂತ. ಒಂದೊಂದೇ ಹೇಳ್ತೀನಿ, ಬೇಗ ಬೇಗ ಬರ್ಕೊಳ್ಳಿ. ಒಂದನೇ ನಿಯಮ, ಈ ಸಂಕಷ್ಟಹರ ಚತುರ್ಥಿಯನ್ನ ಪ್ರಾರಂಭ ಮಾಡಬೇಕಾದ್ರೆ ಯಾವುದಾದ್ರೂ ಮಾಸದ ಮೊದಲ ಚತುರ್ಥಿಯ ದಿನವನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಎರಡನೇದಾಗಿ ನಿಮ್ಮ ಇಷ್ಟ ಗುರುಗಳ ಒಂದು ಮಾರ್ಗದರ್ಶನದ ಮೂಲಕ ನೀವು ಅದನ್ನು ಮಾಡಬೇಕು. ಮೂರನೇದಾಗಿ ಕನಿಷ್ಠ ಒಂದು ವರ್ಷ ಆದರೂ ವ್ರತವನ್ನ ಮಾಡಲಿಕ್ಕೆ ನಿಮಗೆ ನೀವು ಒಂದು ಮಾನಸಿಕವಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ನಾಲ್ಕನೇದಾಗಿ ಪ್ರಾಯಶ್ಚಿತ ಸಂಕಲ್ಪವನ್ನು ಮಾಡಲೇಬೇಕು. ಐದನೇದಾಗಿ ಬಹುಮುಖ್ಯವಾಗಿ ಆ ವ್ರತ ಮಾಡಿದ ನಂತರ ಸಂಜೆ ಚಂದ್ರದರ್ಶನ ಆದ ನಂತರ ನೀವು ಆಹಾರವನ್ನು ಪಡಿಬಹುದು. ಸಾಕಷ್ಟು ನಿರಾಹಾರದಲ್ಲಿ ಇದ್ದರೆ ಭಾರಿ ಒಳ್ಳೆಯದು. ಹಾಗೆಯೇ ಈ ಹನ್ನೆರಡು ಮಾಸಗಳು, ಹಾಗೆ ಹನ್ನೆರಡು ನೈವೇದ್ಯಗಳು ಹಾಗೂ ಹನ್ನೆರಡು ಬಗೆಯ ವಿಶೇಷ ಮಂತ್ರಗಳು, ಹಾಗೆ ಹನ್ನೆರಡು ಪೀಠಗಳನ್ನ ಮಾಡೋದ್ರ ಬಗ್ಗೆ ನಿಮಗೆ ಸ್ಪಷ್ಟ ಜ್ಞಾನ ಇರಬೇಕು. ಹಾಗೆ ಹನ್ನೆರಡು ಮಾಸದ ಹನ್ನೆರಡು ದಾನಗಳನ್ನು ಕೊಡೋದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇವೆಲ್ಲದೂ ನಿಮಗೆ ಗೊತ್ತಾದ್ರೆ ಖಂಡಿತ ಈ ವ್ರತವನ್ನ ಅದ್ಭುತವಾಗಿ ಮಹಾಫಲದ ಮೂಲಕ ನೀವು ಪಡಿಬಹುದು. ಇಲ್ಲ ಅಂತ ಹೇಳಿದ್ರೆ ನೀವು ಮಾಡಿದಿರಿ, ಏನೋ ಒಂದು ವ್ರತ ಮಾಡಿದಿರಿ, ಅದ್ರದ್ದೇನು ಫಲ ಸಿಗುವುದಿಲ್ಲ. ಹಾಗಾಗಿ ಇದು ಕೆಲವೊಂದು ನಿಯಮಗಳನ್ನ ನಿಮಗೆ ಕೊಟ್ಟಿದ್ದೇನೆ. ಇನ್ನೂ ನಿಯಮಗಳಿದೆ, ಅದನ್ನು ನಿಮಗೆ ಸರಳವಾದ ನಿಯಮ, ಅದನ್ನ ಆರಾಮಾಗಿ ನೀವು ನಿಮ್ಮ ದೈನಂದಿನ ಕೆಲಸವನ್ನ ಮಾಡ್ತಾ ಮಾಡ್ತಾ ಈ ಒಂದು ನಿಯಮಗಳೊಂದಿಗೆ ಈ ಒಂದು ವ್ರತವನ್ನು ನೀವು ಮಾಡಬಹುದು. ಆದರೆ ಈ ಕಲಿಯುಗದಲ್ಲಿ ಅತಿ ಶೀಘ್ರ ಫಲ ಕೊಡುವುದು ಯಾರು ಅಂತ ಹೇಳಿದ್ರೆ ಮಹಾಗಣಪತಿ. ಹಾಗಾಗಿ ಆ ಸಂಕಷ್ಟಹರ ಗಣಪತಿಯ ವಿಶೇಷವಾಗಿರುತ್ತ ವ್ರತವನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನನ್ನೊಟ್ಟಿಗೆ ಎಲ್ಲರೂ ಕೂಡಿ ಈ ಒಂದು ವ್ರತವನ್ನ ನಾವು ನೀವುಗಳು ಮಾಡೋಣ. ಧನ್ಯವಾದಗಳು ಸ್ನೇಹಿತರೆ, ಶುಭವಾಗಲಿ.